ಮೇನ್ ಉದ್ದೇಶ ಏನಂದ್ರೆ, ಟೈ ಪ್ರೆಸಿಡೆಂಟ್ ಆಗಿರೋದ್ರಿಂದ we are doing one every year, 11ನೇ ವರ್ಷ ಕಂಟಿನ್ಯೂಸ್ ಆಗಿ ಟೈಕಾನ್ ಅನ್ನ ಮಾಡ್ತಿದ್ದೀವಿ. ಟೈಕಾನ್ ಮೇನ್ ಅಂದ್ರೆ ಟೈ is where ಎಲ್ಲ ಸ್ಟಾರ್ಟ್ಅಪ್ಸ್ ಎಂಟರ್ಪ್ರಿನರ್ಸ್ ಆಗಿ ಮಾಡಿ they have to grow their business ಅನ್ನೋದು ಮೇನ್ ಉದ್ದೇಶ. ಇದು more than 69 chapters worldwide ಇದಾವೆ. ಸೊ ಇದ್ರಾಗ Hubli one of the chapter and more than 4,000 ಇದ್ದಾರೆ. ಇದು main first motto of TiECon. Second ಏನಂದ್ರೆ, we are getting all the leaders you can name. We are around 15ರಿಂದ 16 speakers we are going to call. One of the best leaders is we are calling Sharan Hegde, the Finance with Sharan ಅಂತ ಕೇಳಿರ್ಬೋದು ಎಲ್ಲರೂ, ಎಷ್ಟೋ ಮಂದಿ ಅವರ ಪಬ್ಲಿಕ್ ಆಫ್ ಹುಬ್ಳಿ. ಹಾಗೆ 11 ಸ್ಪೀಕರ್ಸ್ ಲೈಕ್ ಅಮೋಲಿಕ್ ಸಿಂಗ್, ಚಾಯ್ ಪಾಯಿಂಟ್ ಅಂತ ಏನು ಫಸ್ಟ್ ಸ್ಟಾರ್ಟ್ ಮಾಡಿದ್ರಲ್ಲ, ಚಾಯ್ ಗ್ರೂಪ್ ಆಫ್ ಇವೆಲ್ಲ ಸ್ಟಾರ್ಟ್ ಆಯ್ತಲ್ಲ ಎಲ್ಲ ಕಡೆ, more than 4,000 companies chai start ಮಾಡಿದವರು. So that we are getting the founder of Chai Point and we are getting Balaji, partner of, ಅಂದರೆ ಹೆಂಗೆ businesses, CA is a chartered account, is getting businesses, ಆ ಬಿಸ್ನೆಸಸ್ ಹೆಂಗೆ ಗ್ರೋ ಆಗಬೇಕು, ಫೈನಾನ್ಷಿಯಲ್ ಲಾಸಸ್ ಹೆಂಗೆ ಆಗಬಾರ್ದು, ಆ ಬಿಸ್ನೆಸ್ ಹೆಂಗೆ ನಡೆಸ್ಬೇಕಂತ these type of leaders we try to get to Hubli. ಆಮೇಲೆ ಎಷ್ಟೋ ಮಂದಿ ಶ್ರೀಕಾಂತ್ ಪಿಕ್ಚರ್ ನೋಡಿರ್ಬೋದಲ್ಲ, ಶ್ರೀಕಾಂತ್ ಬೋಲಾ ಅಂತ, is blind, ಒಂದು ಕಂಪ್ನಿ ಸ್ಟಾರ್ಟ್ ಮಾಡಿ ಗ್ರೋ ಆಗಿ ಎಷ್ಟೋ ಮಂದಿ ಪಿಕ್ಚರ್ಸ್ ರೀಸೆಂಟಾಗಿ ಬಂದಿದ್ದು. ಅದ್ರದ್ದು ಇನ್ವೆಸ್ಟರ್, ಮೇನ್ ಮೂಲ ಇನ್ವೆಸ್ಟರ್, ಆ ಬ್ಲೈಂಡ್ ಪರ್ಸನ್ ನಂಬಿ ಯಾರು ಇನ್ವೆಸ್ಟ್ ಮಾಡಿದ್ರಲ್ಲ, ಶ್ರೀಕಾಂತ್ ರವಿ ಮಂತ ಅಂತೇಳಿ, that investor who is come, is going to give speech. ಎದ್ರ ಮ್ಯಾಗ ನಂಬಿ ವಿಷನ್ ಮಾಡಿದ್ದೀನಿ, ಅದ್ರ ಬಗ್ಗೆ ಸ್ಪೀಚ್ ಕೊಡ್ತಿದ್ದಾನೆ. One of the leader, Padmashri awardee Doctor Kamineni Ram ಅಂತೇಳಿ, she is one of the ಇದು ಇನ್ಫರ್ಟಿಲಿಟಿ ಸೆಂಟರ್ಸ್ ತೆಗೆದು.